ನಮಸ್ತೆ ಪ್ರಿಯ ವೀಕ್ಷಕರಿಗೆಲ್ಲ Aradhya Astro YouTube ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಈ ದಿನ ಬಹಳ ವಿಶೇಷವಾಗಿ ನಾವು ಇನ್ನೇನು ಮಕ್ಕಳಿಗೆ ಎಕ್ಸಾಮ್ ಹತ್ತಿರ ಬರ್ತಾ ಉಂಟು ಎಲ್ಲರಿಗೂ ಕೂಡ. ಸೊ ಮಕ್ಕಳಿಗೆ ಎಕ್ಸಾಮಲ್ಲಿ ಒಳ್ಳೆಯ ಮಾರ್ಕ್ಸ್ ಮಾರ್ಕ್ಸನ್ನು ಪಡಿಲಿಕ್ಕೆ, ಒಳ್ಳೆ ಪರ್ಫಾರ್ಮೆನ್ಸನ್ನು ತೋರಿಸಲಿಕ್ಕೆ ಬೇಕಾಗಿ ನಾವು ಯಾವ ಟೆಕ್ನಿಕನ್ನು ಫಾಲೋ ಮಾಡ್ಬೋದು, ಆ ಟೆಕ್ನಿಕ್ ಬಗ್ಗೆ ಸ್ವಲ್ಪ ಹೇಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತೇನೆ. ದಯವಿಟ್ಟು ಇದನ್ನು ನಿಮ್ಮ ಮಕ್ಕಳಿಗೆ ಕಲಿಸ್ಕೊಡಿ ಮತ್ತು ಮಕ್ಕಳಿಗೆ ಇದನ್ನು ಫಾಲೋ ಮಾಡಲಿಕ್ಕೆ ಹೇಳಿ. ಡೆಫಿನೆಟ್ ಆಗಿ ಅವರ ಒಂದು ಎಕ್ಸಾಮಲ್ಲಿ ಬಹಳ ಒಳ್ಳೆ ರಿಸಲ್ಟನ್ನು ಪಡೆಯುವಂತಹ ಯೋಗ ಭಾಗ್ಯ ಅವ್ರಿಗೆ ಕ್ರಿಯೇಟ್ ಆಗುತ್ತೆ. ಮುಂದೆ ಹೋಗುವುದಕ್ಕಿಂತ ಮುಂಚೆ ಯಾರೆಲ್ಲ ಇದುವರೆಗೆ ನಮ್ಮ Aradhya Astro YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ಅದರ ಜೊತೆಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಈ ವಿಡಿಯೋವನ್ನು ಒಂದಷ್ಟು ಜನಕ್ಕೆ ನಿಮ್ಮ ಕೈಯಿಂದ ಶೇರ್ ಮಾಡಿ, ನೀವು ಇಷ್ಟಪಡುವವರ ಜೊತೆಗೆ ಹಂಚಿಕೊಳ್ಳಿ ಅಂತ ಹೇಳ್ತೇನೆ. ಅದ್ರ ಜೊತೆಗೆ ಲೈಕ್ ಮಾಡಿ ಮತ್ತೆ ಕಮೆಂಟ್ ಮಾಡಿ. ಸದ್ಯದಲ್ಲೇ ನಮಗೆ ಒಂದು ಹತ್ತು ಸಾವಿರ ಸಬ್ಸ್ಕ್ರೈಬರ್ ಬೇಕಾಗಿದ್ದಾರೆ. ಅದಕ್ಕೆ ಬೇಕಾಗಿ ನಿಮ್ಮಲ್ಲಿ ಈ ವಿಶೇಷ ರೀತಿಯ ಭಿನ್ನ ವಿಶೇಷ ರೀತಿಯ ಒಂದು ಮನವಿಯನ್ನ ನಾನು ಮಾಡ್ತಾ ಇದ್ದೀನಿ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ವಿಡಿಯೋವನ್ನು ನೋಡಿ ಹಾಗೇನೆ ಬಿಟ್ಟು ಹೋಗಬೇಡಿ, ಸಬ್ಸ್ಕ್ರೈಬ್ ಮಾಡಿ ಮುಂದೆ ಹೋಗಿ ಅಂತ ಕೇಳ್ಕೊಳ್ತೇನೆ. ತುಂಬಾನೇ ಚೆನ್ನಾಗಿರುತ್ತೆ. ಓಕೆ, ಈಗ ಬಂದ್ಬೇಡ ಮಕ್ಕಳ ಬಗ್ಗೆ. ಓಕೆ, ಸೊ ನೋಡಿ ಮಕ್ಕಳು ಏನ್ ಮಾಡ್ತಾರೆ ಬಹಳ ವಿಶೇಷವಾಗಿ ನಾನು ನೋಡ್ಬೇಕಾದ್ರೆ, ಮಕ್ಕಳಿಗೆ ನೀವು ಓದ್ಲಿಕ್ಕೆ ಹೇಳ್ತೀರಾ ಇಲ್ವಾ ಒಂದು ವಿಷಯ ಬೇರೆ, ಬಟ್ ಮಕ್ಕಳು ಏನ್ ಮಾಡ್ತಾರೆ ಬೈ ಡಿಫಾಲ್ಟ್ ಆಗಿ ಯಾವ್ದಾದ್ರು ಒಂದು ಜಾಗದಲ್ಲಿ ಕೂತ್ಕೊಂಡು ಯಾವ್ದಾದ್ರು ಒಂದು ದಿಕ್ಕಿಗೆ ಮುಖ ಮಾಡಿ ಓದ್ತಾ ಇರ್ತಾರೆ. ಈಗ ಫಾರ್ ಎಕ್ಸಾಂಪಲ್ ಹೇಳ್ಬೇಕಾದ್ರೆ ಕೆಲವು ಮಕ್ಕಳು ಬೈ ಡಿಫಾಲ್ಟ್ ಆಗಿ ತನ್ನಿಂತಾನೆ ಅವರಷ್ಟಕ್ಕೆ ಅವರು ಯಾರು ಹೇಳಿಕೊಡ್ಬೇಕಂತ ಏನಿಲ್ಲ, ಉತ್ತರಕ್ಕೆ ಮುಖ ಮಾಡಿ ಓದ್ತಾರೆ. ಅದರ ಅರ್ಥ ಏನಂದ್ರೆ ಅವ್ರಿಗೆ ಎಲ್ಲೋ ಒಂದ್ ಕಡೆ ಅವರ ಮನಸ್ಸಿನ ಒಳಗಡೆ ಮುಂದೆ ಹೋಗಿ ಅಲ್ವಾ, ಸಬ್ ಕಾನ್ಷಿಯಸ್ ಮೈಂಡ್ ಅಲ್ಲಿ ಅದು ರೆಕಾರ್ಡಿಂಗ್ ಇರುತ್ತೆ, ಮುಂದೆ ಹೋಗಿ ಆ ಉತ್ತರಕ್ಕೆ ಮುಖ ಮಾಡಿ ಓದೋದ್ರಿಂದ ಏನಾಗುತ್ತೆ, ಉತ್ತರದ ಆಧಿಪತ್ಯ ಬಂದು ಬುಧ ಮಹಾರಾಜನಿಗೆ ಇರುವಂತದ್ದು, ಬುಧ ಬಂದು ಜ್ಞಾನಕಾರಕ. ಆನಂತರ ವಾಸ್ತು ಪ್ರಕಾರ ನೋಡ್ಲಿಕ್ಕೆ ಹೋದ್ರೆ ಕುಬೇರನ ಜಾಗ ಅದು. ಸೊ ಮಕ್ಕಳಿಗೆ ಏನಿರ್ತದೆ, ಮುಂದೆ ಹೋಗಿ ದುಡ್ಡು ಮಾಡಬೇಕು, ಬಿಸ್ನೆಸ್ ಮಾಡಬೇಕು, ಎಂ ಬಿ ಎ ಮಾಡಬೇಕು, ಬಿಸ್ನೆಸ್ ಅಲ್ಲಿ ಮುಂದುವರಿಬೇಕು, ಒಳ್ಳೆ ಕಮ್ಯುನಿಕೇಟ್ ಮಾಡಬೇಕು. ಆ ಆನಂತರ ಕೆಲವರಿಗೆಲ್ಲ ಪ್ರಿನ್ಸಿಪಲ್ ಆಗಬೇಕು, ಪ್ರಾಧ್ಯಾಪಕರಾಗ್ಬೇ ಆಗ್ಬೇಕು, ಆ ಗುರುಗಳಾಗಬೇಕು, ಈ ಮಟ್ಟದಲ್ಲಿ ಹೋಗ್ಬೇಕು. ಅದಕ್ಕೋಸ್ಕರ ಅವ್ರು ಏನ್ ಮಾಡ್ತಾರೆ, ತನ್ನಿಂತಾನೆ ಅವರ ತನ್ನಿ ಅವರ ಮನಸ್ಸು ಹಾಗೇನೆ ಹೇಳುತ್ತೆ, ಉತ್ತರಕ್ಕೆ ಮುಖ ಮಾಡಿ ಓದು, ನೀನ್ ಏನ್ ಎಣಿಸ್ತೀಯ ಅದು ನಿನ್ನ ಪಾಲಿಗೆ ಬರ್ಬೋದು. ಸೊ ಅದಕ್ಕೋಸ್ಕರ ಅವ್ರು ಏನ್ ಮಾಡ್ತಾರೆ, ಉತ್ತರಕ್ಕೆ ಬೈ ಡಿಫಾಲ್ಟ್ ಆಗಿ ಮುಖ ಮಾಡಿ ಓದ್ತಾ ಇರ್ತಾರೆ. ಸೊ ಅಂತ ಮಕ್ಕಳು ಯಾವತ್ತಿದ್ರು ಕೂಡ ಬಿಸ್ನೆಸ್ ಮಾಡುವಂತ ಕೆಪಬಿಲಿಟಿ ಅಥವಾ ಬಿಸ್ನೆಸ್ ಮಾಡುವಂತ ಒಂದು ಮೆಂಟಾಲಿಟಿ ಮತ್ತೆ ದುಡ್ಡು ಮಾಡುವಂತ ಒಂದು ಮೆಂಟಾಲಿಟಿ ಅವರಲ್ಲಿ ತುಂಬಾನೇ ಇರುತ್ತೆ ಅಂತ ಒಂದು ಇಂಡಿಕೇಶನ್. ಅದೇ ಕೆಲವು ಮಕ್ಕಳು ಏನ್ ಮಾಡ್ತಾರೆ, ಆ ಬೈ ಡಿಫಾಲ್ಟ್ ಆಗಿ ಪೂರ್ವಕ್ಕೆ ಮುಖ ಮಾಡಿ ಓದ್ತಾರೆ. ತಪ್ಪಂತೂ ಖಂಡಿತ ಅಲ್ಲ, ಪೂರ್ವ ದಿಕ್ಕಿಗೆ ಮುಖ ಮಾಡಿ ಓದ್ತಾರೆ. ಪೂರ್ವ ದಿಕ್ಕಿನ ಆಧಿಪತ್ಯ ಬಂದು ಸೂರ್ಯ ಮಹಾರಾಜನಿಗೆ ಇರುವಂತದ್ದು, ಸೂರ್ಯ ಸೂರ್ಯದೇವರಿಗೆ ಇರುವಂತದ್ದು. ಹಾಗಾದ್ರೆ ಯಾರೆಲ್ಲ ಪೂರ್ವಕ್ಕೆ ಮುಖ ಮಾಡಿ ಓದ್ತಾರೆ ಅಥವಾ ಅವರೊಂದು ಡಿಸೈಡ್ ಆಲ್ಮೋಸ್ಟ್ ಮಾಡ್ಕೊಂಡಿರ್ಬೋದು, ಅಥವಾ ಸಬ್ ಕಾನ್ಷಿಯಸ್ ಮೈಂಡ್ ಅಂತಹ ಒಂದು ಸೂಚನೆ ಕೊಡ್ತಾ ಇರ್ಬೋದು ಆ ಪೂರ್ವಕ್ಕೆ ಮುಖ ಮಾಡಿ ಓದ್ಲಿಕ್ಕೆ ಬೇಕಾಗಿತ್ತು. ಅದು ಏನನ್ನ ಸೂಚಿಸ್ತದೆ, ಮುಂದೆ ಹೋಗಿ ಅವರು ಗೌರ್ಮೆಂಟ್ ಜಾಬ್ ಮಾಡುವಂಥದ್ದು, ಸ್ಥಿರತೆ ಸ್ಥಿರತೆ ಇರುವಂಥ ಜಾಬನ್ನು ಮಾಡುವಂಥದ್ದು, ರಾಜಕಾರಣಿ ಆಗುವಂಥದ್ದು, ಅಥವಾ ಅವ್ರಿಗೆ ಆ ಸಮಾಜದಲ್ಲಿ ಉನ್ನತ ಮಟ್ಟ ಉನ್ನತ ಸ್ಥಾನಮಾನಕ್ಕೆ ಹೋಗುವಂಥದ್ದು ಅಂತಹ ಒಂದು ತೀವ್ರವಾದ ಇಚ್ಛೆ, ಅಥವಾ ಕೆಲವರಿಗೆ I A S ಅಧಿಕಾರಿ, I P S ಅಧಿಕಾರಿಗಳೇ ಆಗುವಂಥದ್ದು, ಇದೆಲ್ಲವನ್ನು ಕೂಡ ಅವ್ರ ಮನಸ್ಸಲ್ಲಿ ಇಟ್ಕೊಂಡು ಇಟ್ಕೊಂಡಿರ್ತಾರೆ ಮೇ ಬಿ. ಅವಾಗ ಏನ್ ಮಾಡ್ತಾರೆ, ಬೈ ಡಿಫಾಲ್ಟ್ ಆಗಿ ಪೂರ್ವಕ್ಕೆ ಮುಖ ಮಾಡಿ ಓದ್ತಾರೆ. ಅಥವಾ ಪೂರ್ವಕ್ಕೆ ಮುಖ ಮಾಡಿ ಓದ್ತಾ ಇದ್ದಾರೆ ಅಂದಾಗ ನೀವು ಪರಿಗಣಿಸಬೇಕು, ಅವ್ರಿಗೆ ಗೌರ್ಮೆಂಟ್ ಜಾಬ್ ಮಾಡ್ಲಿಕ್ಕೆ ಇಷ್ಟ ಇದೆ, ಫಿಕ್ಸ್ ಜಾಬ್ ಮಾಡ್ಲಿಕ್ಕೆ ಇಷ್ಟ ಇದೆ, ರಾಜಕಾರಣಿ ಆಗ್ಲಿಕ್ಕೆ ಇಷ್ಟ ಇದೆ, ಸಮಾಜದಲ್ಲಿ ದೊಡ್ಡ ಮಟ್ಟಕ್ಕೆ ಬೆಳಿಲಿಕ್ಕೆ ಅವ್ರಿಗೆ ಇಷ್ಟ ಇದೆ ಅಂತ ನೀವು ಕೂಡ ಎಣಿಸ್ಕೊಳ್ಬೋದು, ಏನು ತೊಂದರೆ ಇಲ್ಲ. ಕೆಲವು ಮಕ್ಕಳೆಲ್ಲ ಏನ್ ಮಾಡ್ತಾರೆ, ದಕ್ಷಿಣಕ್ಕೆ ಮುಖ ಮಾಡಿ ಓದ್ತಾರೆ. ದಕ್ಷಿಣಕ್ಕೆ ಮುಖ ಮಾಡಿ ಓದಿದಾಗ ಏನಾಗುತ್ತೆ, ಅಲ್ಲಿ ಆಧಿಪತ್ಯ ಬಂದು ಕುಜನಿಗೆ ಇರುವಂತದ್ದು. ದಕ್ಷಿಣಕ್ಕೆ ಮುಖ ಮಾಡಿ ಯಾರೆಲ್ಲ ಓದ್ತಾರೆ ಬೈ ಡಿಫಾಲ್ಟ್ ಆಗಿ ಮಕ್ಕಳು, ಸೊ ಅದು ಏನನ್ನ ಸೂಚನೆ ಕೊಡುತ್ತೆ, ಎಲ್ಲೋ ಒಂದ್ ಕಡೆ ನೀವು ಟೆಕ್ನಿಕಲ್ ನಾಲೆಜ್ ಅನ್ನ ಪಡತಕ್ಕ ಪಡೆಯತಕ್ಕಂಥವ್ರು, ಟೆಕ್ನಿಕಲ್ ನಾಲೆಜ್ ಅನ್ನ ಬಳಸ್ಕೊಂಡು ಹೋಗ್ತೀರಾ, ಟೆಕ್ನಿಕಲಿ ನೀವು ಲೈಫಲ್ಲಿ ಮುಂದುವರಿತೀರಿ ಅಂತ ಒಂದು ಇಂಡಿಕೇಶನ್ ಉಂಟು. ಇನ್ನು ಕೆಲವರೆಲ್ಲ ಡಿಪಾರ್ಟ್ಮೆಂಟ್ ಅಂದ್ರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಕೆಲಸ ಮಾಡ್ಕೊಳ್ಳುವಂಥದ್ದು, ಇನ್ನು ಕೆಲವರೆಲ್ಲ ಆ ಸೇನೆ ಸೈನ್ಯದಲ್ಲಿ ಕೆಲಸ ಮಾಡ್ಕೊಳ್ಳುವಂಥದ್ದು, ಅಂಥವ್ರಿಗೆಲ್ಲ ಅಂತ ಇಚ್ಛೆ ಇದ್ದಾಗ ಬೈ ಡಿಫಾಲ್ಟ್ ಆಗಿ ಅವ್ರು ಏನ್ ಮಾಡ್ತಾರೆ, ದಕ್ಷಿಣಕ್ಕೆ ಮುಖ ಮಾಡಿ ಓದ್ಲಿಕ್ಕೆ ಶುರು ಮಾಡ್ತಾರೆ. ಓಕೆ, ಇನ್ನು ಕೆಲವರೆಲ್ಲ ಏನ್ ಮಾಡ್ತಾರೆ, ಪಶ್ಚಿಮಕ್ಕೆ ಮುಖ ಮಾಡಿ ಓದ್ತಾರೆ ಬೈ ಡಿಫಾಲ್ಟ್ ಆಗಿ. ನೀವು ಹೇಳ್ಬೇಕಂತ ಏನಿಲ್ಲ, ತನ್ನಿಂದಾನೆ ಕೂತ್ಕೊಂಡು ಪಶ್ಚಿಮಕ್ಕೆ ಮುಖ ಮಾಡಿ ಓದ್ತಾ ಇರ್ತಾರೆ ಯಾವುದೇ ರೂಮಲ್ಲಿ ಕೂತ್ಕೊಂಡು. ಅದು ಏನನ್ನ ಸೂಚಿಸ್ತಾ ಉಂಟು ಅವ್ರಿಗೆ, ಎಲ್ಲೊಂದ್ ಕಡೆ ನಾಳೆ ಹೋಗಿ ಕನ್ಸ್ಟ್ರಕ್ಷನ್ ಫೀಲ್ಡ್ಗೆ ಹೋಗ್ಬೇಕು ಅವ್ರಿಗೆ, ದೊಡ್ಡ ಮಟ್ಟಿಗೆ ಇಂಜಿನಿಯರ್ ಆಗಿ ಬೆಳಿಬೇಕು ಅವ್ರಿಗೆ, ಕೆಲವರಿಗೆಲ್ಲ ನ್ಯಾಯಾಧೀಶರಾಗಿ ಬೆಳಿಬೇಕು ಅವ್ರಿಗೆ, ಕೆಲವರಿಗೆಲ್ಲ ಅಕೌಂಟೆಂಟ್ ಆಗ್ಬೇಕು, ಇನ್ನು ಕೆಲವರಿಗೆಲ್ಲ ಜಡ್ಜ್ ಆಗ್ಬೇಕು, ಏನಾದ್ರೂ ಕೂಡ ನ್ಯಾಯಕ್ಕೆ ಸಂಬಂಧಪಟ್ಟ ವಿಚಾರಗಳಿರ್ಬೋದು, ಅಥವಾ ಕನ್ಸ್ಟ್ರಕ್ಷನ್ ಫೀಲ್ಡ್ ಇರ್ಬೋದು, ಇಂಜಿನಿಯರಿಂಗ್ ಫೀಲ್ಡ್ ಇರ್ಬೋದು, ಅಥವಾ ಇಂಟೀರಿಯರ್ ಡೆಕೋರೇಟರ್ ಇರ್ಬೋದು, ಅದರ ವಿಚಾರದಲ್ಲಿ ಮುಂದುವರಿಯುವಂತಹ ಒಂದು ಇಚ್ಛೆ ಅವರಲ್ಲಿ ಇರುವುದರಿಂದ ಅವ್ರು ಏನ್ ಮಾಡ್ತಾರೆ, ಬೈ ಡಿಫಾಲ್ಟ್ ಆಗಿ ಪಶ್ಚಿಮಕ್ಕೆ ಮುಖ ಮಾಡಿ ಓದ್ತಾ ಇರ್ತಾರೆ. ಅದರಿಂದ ನೀವು ಪರಿಗಣಿಸಬಹುದು, ಪಶ್ಚಿಮಕ್ಕೆ ಮುಖ ಮಾಡಿ ಓದಿದವರಿಗೆ ಇಂತಹ ಮೆಂಟಾಲಿಟಿ ಅವರಲ್ಲಿ ಇರ್ಬೋದು ಮಕ್ಕಳಲ್ಲಿ ಅಂತ ನೀವೊಂದು ಲೆಕ್ಕಾಚಾರವನ್ನ ಖಂಡಿತ ತೆಗೆದುಕೊಳ್ಬೋದು, ಏನು ತೊಂದರೆ ಇಲ್ಲ. ಓಕೆ, ಸೊ ಈಗ ನಾವೇನ್ ಮಾಡೋಣ ನೋಡಿ, ಮಕ್ಕಳನ್ನ ಆಕ್ಚುಲಿ ಎಲ್ಲಿ ಕೂರಿಸಿ ಓದಿದ್ರೆ ಅವರಿಗೆ ಒಳ್ಳೆ ರೀತಿ ಮೆಮರೈಸ್ ಆಗುತ್ತೆ, ಯಾವ ರೀತಿ ಇಂಪ್ಯಾಕ್ಟ್ ಅನ್ನೋದು ಕ್ರಿಯೇಟ್ ಮಾಡುತ್ತೆ. ಈಗ ಫಾರ್ ಎಕ್ಸಾಂಪಲ್ ಹೇಳ್ಬೇಕಾದ್ರೆ ಒಂದರಿಂದ ಹತ್ತನೇ ಕ್ಲಾಸ್ನ ಮಕ್ಕಳು ಅಲ್ವಾ, ಒನ್ ಟು ಟೆನ್, ಒಂದರಿಂದ ಹತ್ತನೇ ಕ್ಲಾಸ್ನ ಮಕ್ಕಳು ಸಣ್ಣ ಪ್ರಾಯಕ್ಕೆ ಬರುವವರು, ಒಂದರಿಂದ ಹತ್ತನೇ ತರಗತಿಯ ಮಕ್ಕಳನ್ನ ಯಾವತ್ತಿದ್ರು ಕೂಡ ಉತ್ತರಕ್ಕೆ ಮುಖ ಮಾಡಿ ಓದಿಸಿ. ಓಕೆ, ನೀವು ಬೈ ಡಿಫಾಲ್ಟ್ ಆಗಿ, ಓಕೆನಾ, ಆ ತನ್ನಿಂದಾನೆ ಅಂದ್ರೆ ಅವ್ರು ಓದ್ತಾ ಇದ್ದಾರೆ ಅವ್ರನ್ನ ಬಿಟ್ಟು ಬಿಡಿ, ಇಲ್ಲ ಅಂದ್ರೆ ನೀವು ಅವ್ರಿಗೆ ಹೇಳಿ ಉತ್ತರಕ್ಕೆ ಮುಖ ಮಾಡಿ ಓದಿಸಿ. ಯಾಕಂದ್ರೆ ಉತ್ತರದ ಆಧಿಪತ್ಯ ಬುಧನಿಗಿರುವಂತದ್ದು, ಬುಧನಿಗೆ ಸಂಬಂಧ, ಬುಧ ಬಂದು ನಮ್ಮ ಜಾತಕದ ಥರ್ಡ್ ಹೌಸ್, ಥರ್ಡ್ ಲಾರ್ಡ್ ಮತ್ತೆ ಸಿಕ್ಸ್ತ್ ಲಾರ್ಡ್, ಮೂರನೇ ಮನೆ ಮತ್ತೆ ಆರನೇ ಮನೆ ಅಧಿಪತಿ ಬುಧ ಬಂದು ನಿಮ್ಮ ಆ ಆತ ಕಾನ್ಶಿಯಸ್ ಮೈಂಡ್, ಆತ ತುಂಬಾ ಚೆನ್ನಾಗಿ ಓದ್ಲಿಕ್ಕೆ ಆತ ನಿಮ್ಗೆ ಒಂದು ಅನುವು ಮಾಡಿ ಕೊಡ್ತಾನೆ, ಅದರ ಜೊತೆಗೆ ಒಳ್ಳೆ ರೀತಿಯಲ್ಲಿ ಮೆಮರೈಸ್ ಮಾಡಿ ಕೊಡ್ತಾನೆ ಅಂತ ಒಂದು ಇಂಡಿಕೇಶನ್. ಅದಕ್ಕೋಸ್ಕರ ಯಾರೆಲ್ಲ ಉತ್ತರಕ್ಕೆ ಮುಖ ಮಾಡಿ ಓದ್ತಾರೆ ಅವರೆಲ್ಲ ಒಳ್ಳೆ ರೀತಿಯಲ್ಲಿ ಮೆಮರೈಸ್ ಮಾಡಿಕೊಳ್ಳಬಲ್ಲರು, ತುಂಬಾ ಚೆನ್ನಾಗಿ ಅದು ವರ್ಕ್ ಆಗುತ್ತೆ ಅವರಿಗೆ, ಸಣ್ಣ ಮಕ್ಕಳಿಗಂತೂ ಬಹಳ ಫೇವರೇಬಲ್ ಆಗುತ್ತೆ ಅಂತ ಒಂದು ಇಂಡಿಕೇಶನ್ ಇರ್ತದೆ. ಅದರಿಂದಾಗಿ ಒಂದರಿಂದ ಹತ್ತನೇ ಕ್ಲಾಸ್ನ ಮಕ್ಕಳನ್ನ ದಯವಿಟ್ಟು ನೀವು ಉತ್ತರಕ್ಕೆ ಮುಖ ಮಾಡಿ, ಎಲ್ಲ ರೂಮಲ್ಲಿ ಯಾವುದೇ ರೂಮಲ್ಲಿ ಕೂರಿಸಿ ಪರವಾಗಿಲ್ಲ, ಬಟ್ ಅವರಿಗೆ ಉತ್ತರಕ್ಕೆ ಮುಖ ಮಾಡಿ ಓದ್ಲಿಕ್ಕೆ ಹೇಳಿ, ಖಂಡಿತ ಅವರಿಗೆ ಬಹಳ ಒಳ್ಳೆ ರಿಸಲ್ಟ್ ರಿಸಲ್ಟ್ ಅನ್ನು ಅವ್ರು ಪಡೆಯುವಂತ ಯೋಗ ಭಾಗ್ಯ ಕ್ರಿಯೇಟ್ ಆಗುತ್ತೆ. ಅದ್ರ ಜೊತೆಗೆ ಏನ್ ಮಾಡ್ಬೇಕು, ಎಲ್ಲೊಂದ್ ಕಡೆ ಅವರು ಓದ್ ಓದುವ ಓದ್ಲಿಕ್ಕೆ ಕೂರ್ತಾರಲ್ವಾ, ಸೊ ಓದ್ಲಿಕ್ಕೆ ಕೂರುವಂತಹ ಆ ಸ್ಟಡಿ ಟೇಬಲ್ ಏನಿದೆ ಅದು ಬಹಳ ಆರ್ಗನೈಸ್ ಆರ್ಗನೈಸ್ಡ್ ಆಗಿರ್ಬೇಕು, ಬಹಳ ಚೆನ್ನಾಗಿರ್ಬೇಕು, ಎಲ್ಲ ಮೇಂಟೈನ್ ಆಗಿರ್ಬೇಕು. ಅದರ ಜೊತೆಗೆ ಬಹಳ ವಿಶೇಷವಾಗಿ ಅವ್ರೇನು ಕುರ್ಚಿಯಲ್ಲಿ ಕೂತ್ಕೊಳ್ತಾರೆ, ಆ ಕುರ್ಚಿಗೆ ಒಂದು ಯೆಲ್ಲೋ ಕಲರ್ ಬಟ್ಟೆಯನ್ನ ಹಾಕಿ ಆ ಯೆಲ್ಲೋ ಕಲರ್ ಬಟ್ಟೆಯ ಮೇಲೆ ಕೂತ್ಕೊಂಡು ಅವ್ರು ಓದ್ಲಿಕ್ಕೆ ಹೇಳಿ. ಅವಾಗ ಏನಾಗುತ್ತೆ, ಅವರ ಮಣಿಪುರ ಚಕ್ರ ಬೈ ಡಿಫಾಲ್ಟ್ ಆಗಿ ಆಕ್ಟಿವೇಟ್ ಆಗುತ್ತೆ, ಅವ್ರಿಗೆ ಓದಿನಲ್ಲಿ ಬಹಳ ಆಸಕ್ತಿ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಮೆಮೊರೈಸ್ ಕೂಡ ತುಂಬಾ ಚೆನ್ನಾಗಿರ್ತದೆ, ಓದಿದ್ದೆಲ್ಲ ಅರಗಿಸಿಕೊಳ್ಳುವಂತಹ ಒಂದು ತಾಕತ್ತಿದೆ, ಒಂದು ಕೆಪಾಸಿಟಿ ಏನುಂಟು ಅವರಲ್ಲಿ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇದನ್ನ ಖಂಡಿತ ನೀವು ಫಾಲೋ ಮಾಡಿ ನೋಡ್ಬೋದು, ಬಹಳ ಫೇವರಬಲ್ ಆಗುತ್ತೆ. ಇನ್ನು ಯಾರೆಲ್ಲ ಎಕ್ಸಾಮ್ಗೆ ತಯಾರಿ ನಡೆಸ್ತಾ ಇದ್ದಾರೆ ಅವರೆಲ್ಲ ನಿಮ್ಮ ಮನೆಯಲ್ಲಿ ನಿಮ್ಮ ಒಂದು ಆ ಆ ಮಕ್ಕಳ ಒಂದು ಬುಕ್ಸ್ ಅನ್ನ ಆದಷ್ಟು ಅರೇಂಜ್ ಮಾಡಿಡಿ, ಆದಷ್ಟು ಆರ್ಗನೈಸ್ ಮಾಡಿಡಿ, ಅದನ್ನ ಮೇಂಟೈನ್ ಮಾಡಿಡಿ. ಇದು ಬಹಳ ಫೇವರಬಲ್ ರಿಸಲ್ಟ್ ಅನ್ನ ಕೊಡುತ್ತೆ ನಿಮಗೆ. ಒಂದು ವೇಳೆ ನೀವು ಬುಕ್ಸ್ ಅನ್ನೇ ಮ್ಯಾನೇಜ್ ಮಾಡಿಲ್ಲ, ಆರ್ಗನೈಸ್ ಮಾಡಿಲ್ಲ ಅಂದಾಗ ಕೂಡ ಅವ್ರ ಓದಿನಲ್ಲಿ ಎಲ್ಲೊಂದ್ ಕಡೆ ಡಿಫಿಕಲ್ಟಿ ಡಿಫಿಕಲ್ಟಿ ಬರುವಂತಹ ಎಲ್ಲಾ ಸಾಧ್ಯತೆಗಳು ಖಂಡಿತ ಇದ್ದೇ ಇರ್ತವೆ. ದಯವಿಟ್ಟು ಅವ್ರ ಬುಕ್ಸ್ ಅನ್ನ ಎಲ್ಲಿದ್ರು ಕೂಡ ಅದನ್ನ ಮ್ಯಾನೇಜ್ ಮಾಡಿ, ಎಲ್ಲಿದ್ರು ಕೂಡ ಅದನ್ನ ಆರ್ಗನೈಸ್ ಮಾಡಿಡ್ಲಿಕ್ಕೆ ಪ್ರಯತ್ನ ಮಾಡಿ. ತುಂಬಾ ಫೇವರಬಲ್ ರಿಸಲ್ಟ್ ಇದರ ಮುಖಾಂತರ ಕೂಡ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಓಕೆನಾ, ಗೊತ್ತಾಯ್ತು ಈಗ. ಆನಂತರ ಹೈಸ್ಕೂಲ್ ಓದುವಂತ ಮಕ್ಕಳು ಯಾರೆಲ್ಲ ಹತ್ತನೇ ಕ್ಲಾಸ್ ನಂತರ ಹೈಸ್ಕೂಲ್ ಓದ್ತಾರೆ, ಡಿಗ್ರಿವರೆಗೆ ಓದ್ತಾರೆ ಅಂತ ಇಟ್ಕೊಂಡು ಅವರಿಗೆಲ್ಲರಿಗೂ ನೀವೇನ್ ಮಾಡ್ಬೇಕಾಗುತ್ತೆ, ನೀವು ಅವ್ರನ್ನ ಪೂರ್ವಕ್ಕೆ ಮುಖ ಮಾಡಿ ಓದಿಸಿ ಅಂತ ಹೇಳ್ತೇನೆ. ಪೂರ್ವಕ್ಕೆ ಮುಖ ಮಾಡಿ ಓದಿಸಿದಾಗ ಅವರಲ್ಲಿ ಒಂಥರ ಸ್ಥಿರತೆ ಬರುತ್ತೆ, ಒಳ್ಳೆ ಮೆಮರೈಸ್ ಆಗುತ್ತೆ, ಅವ್ರು ಒಳ್ಳೆ ರೀತಿ ಓದ್ತಾರೆ ಕೂಡ, ಪರೀಕ್ಷೆಯಲ್ಲಿ ಒಳ್ಳೆ ರೀತಿಯಲ್ಲಿ ತೇರ್ಗಡೆ ಆಗ್ತಾರೆ ಕೂಡ. ಅದರಿಂದ ಪೂರ್ವ ದಿಕ್ಕಿಗೆ ಮುಖ ಮಾಡಿ ಓದ್ಲಿಕ್ಕೆ ಹೇಳಿ ಒಳ್ಳೆ ರಿಸಲ್ಟ್ ಅನ್ನ ಪಡೆಯುವಂತಹ ಯೋಗ ಭಾಗ್ಯ ಹಂಡ್ರೆಡ್ ಪರ್ಸೆಂಟ್ ಕ್ರಿಯೇಟ್ ಆಗುತ್ತೆ. ಅಲ್ಲಿ ಕೂಡ ಅವರ ಒಂದು ಸ್ಟಡಿ ಟೇಬಲ್ ಏನಿದೆ ಅದು ಮೇಂಟೈನ್ ಆಗಿರ್ಲಿ. ಆನಂತರ ಅವರ ಒಂದು ಕುರ್ಚಿ ಏನಿದೆ ಆ ಕುರ್ಚಿಯ ಮೇಲೆ, ಅಂದ್ರೆ ಕುರ್ಚಿ ಅವ್ರು ಕೂತ್ಕೊಳ್ಳೋ ಕೆಳಗಡೆ ಒಂದು ಡಾರ್ಕ್ ಕಲರ್ ಯೆಲ್ಲೋ ಕಲರ್ ಬಟ್ಟೆಯನ್ನು ಹಾಕಿ ಅದರ ಮೇಲೆ ಕೂರಿಸಿ ಪೂರ್ವಕ್ಕೆ ಮುಖ ಮಾಡಿ ಓದಿಸಿ ಅಂತ ಹೇಳ್ತೇನೆ. ಇದರ ಮುಖಾಂತರ ಹೈಸ್ಕೂಲ್ ಲೆವೆಲ್ ಅಲ್ಲಿ ಕಲಿಯುವಂತ ವಿದ್ಯಾರ್ಥಿಗಳಿಗೆ ಮೆಮೊರೈಸ್ ಆಗುವುದೇ ಅಲ್ಲದೆ ಅವ್ರು ಓದಿದ್ದೆಲ್ಲವನ್ನು ಕೂಡ ಅರಗಿಸಿಕೊಳ್ಳುವಂತ ಕೆಪಬಿಲಿಟಿ ಕ್ರಿಯೇಟ್ ಆಗುತ್ತೆ. ಪರೀಕ್ಷೆಯಲ್ಲಿ ಒಳ್ಳೆ ರೀತಿಯಲ್ಲಿ ಒಂದು ಮಾರ್ಕ್ಸ್ ಅನ್ನ ಪಡೆಯುವಂತ ಯೋಗ ಭಾಗ್ಯ ಕೂಡ ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆ ಕ್ರಿಯೇಟ್ ಆಗಿದೆ. ಖಂಡಿತ ಇದನ್ನ ಮಾಡಿ ನೋಡ್ಬೋದು. ಓಕೆನಾ? ಇನ್ನು ಕೆಲವರೆಲ್ಲ ಹಠ ಹಠವಾದಿಗಳಾಗಿ ನಾನು ದಕ್ಷಿಣಕ್ಕೇನೆ ಮುಖ ಮಾಡ್ತೇನೆ, ಪಶ್ಚಿಮಕ್ಕೇನೆ ಮುಖ ಮಾಡ್ತೇನೆ, ಏನು ಸಮಸ್ಯೆ ಇಲ್ಲ. ಯಾಕಂದ್ರೆ ದಕ್ಷಿಣಕ್ಕೆ ನಾನು ಹೇಳಿದೆ ನಿಮ್ಗೆ ಏನಾಗುತ್ತೆ ಅಂತ, ಪಶ್ಚಿಮಕ್ಕೆ ಕೂಡ ಹೇಳಿದೆ ಅಲ್ಲಿ ಏನಾಗುತ್ತೆ ಅಂತ. ಅಥವಾ ಆ ಒಂದು ಆ ಒಂದು ವಿಚಾರದಲ್ಲಿ ಅವರು ಪ್ರೊಸೀಡ್ ಆಗುವಂತ ಯೋಗ ಭಾಗ್ಯ ಇರುವುದರಿಂದ ಮೇ ಬಿ ಅವ್ರು ನಿಮ್ಮ ಮಾತನ್ನ ಕೇಳಲಿಕ್ಕಿಲ್ಲ, ಅವ್ರಿಗೆ ಬೇಕಾದಂತೆ ಹೋಗುವಂತ ಯೋಗ ಭಾಗ್ಯ ಇದ್ದೇ ಇರುತ್ತೆ, ಖಂಡಿತ ಅದರಲ್ಲಿ ಮುಂದುವರಿತಾರೆ. ಓಕೆನಾ? ಇಷ್ಟೊಂದು ವಿಷಯ ಗೊತ್ತಾಯ್ತು. ನೆಕ್ಸ್ಟ್ ಏನ್ ಮಾಡ್ಬೇಕು, ಮಕ್ಕಳು ಓದ್ಲಿಕ್ಕೆ ಕೂರುವಾಗ ನೋಡಿ ಈ ಮುದ್ರೆ, ಓಕೆನಾ, ಧ್ಯಾನ ಮುದ್ರೆ. ಈ ಮುದ್ರೆಯನ್ನ ಹಾಕಿ ಕೂತ್ಕೊಳ್ಳಿಕ್ಕೆ ಹೇಳಿ. ಈ ಮುದ್ರೆಯನ್ನ ಈ ರೀತಿಯಾಗಿ ಇಟ್ಕೊಳ್ಬೋದು, ಈ ರೀತಿಯಾಗಿ ಹೇಗೆ ಬೇಕಾದ್ರೂ ಇಟ್ಕೊಳ್ಳಿ, ಪರವಾಗಿಲ್ಲ. ಈ ರೀತಿಯಾಗಿ ಇಟ್ಕೊಂಡು ಬಹಳ ಫೇವರಬಲ್ ಆಗಿರ್ತದೆ. ಒಂದು ಕೈಯಲ್ಲಿ ಮಾಡಿದ್ರೆ ಸಾಕು, ಎರಡು ಕೈಯಲ್ಲಿ ಮಾಡಿದ್ರೆ ಮಾಡ್ಲಿಕ್ಕೆ ಇದ್ರೆ ಮಾಡ್ಲಿ ಪರವಾಗಿಲ್ಲ, ಇಲ್ಲಾಂದ್ರೆ ಅವ್ರಿಗೆ ಒಂದು ಕೈಯಲ್ಲಿ ಬುಕ್ಸ್ ಇಟ್ಕೊಂಡಿರ್ತಾರೆ, ಒಂದು ಕೈಯಲ್ಲಿ ಮುದ್ರೆಯನ್ನ ಮಾಡಿ ಕೂತ್ಕೊಳ್ಳಿಕ್ಕೆ ಹೇಳಿ ಎಲ್ಲಾ ಮಕ್ಕಳಿಗೂ ಕೂಡ. ಅವ್ರಿಗೆ ಇದೇನಾಗುತ್ತೆ ಹೇಳಿ ಒಳ್ಳೆ ಮೆಮೊರೈಸ್ ಅನ್ ಮೆಮೊರೈಸ್ ಮೆಮೊರೈಸ್ ಆಗುತ್ತೆ ಇದರ ಮುಖಾಂತರ. ಇದು ಮೆಮೊರಿ ಇನ್ ಅಂತ ಕರೀತಾರೆ. ಈ ಮುದ್ರೆಯನ್ನ ನಮಗೆ ಓದಿಗೆ ಬೇಕಾದಂತೆ ಇದು ಮೆಮೊರಿ ಇನ್. ಅದರಿಂದಾಗಿ ಮೆಮೊರಿ ಇನ್ ಆಗ್ಬೇಕಾದ್ರೆ ದಯವಿಟ್ಟು ಈ ಮುದ್ರೆಯನ್ನ ಹಾಕಿ ಕೂತ್ಕೊಂಡು ಓದ್ಲಿಕ್ಕೆ ಹೇಳಿ. ಏಕಾಗ್ರತೆ ಬಹಳ ಚೆನ್ನಾಗಿ ವರ್ಕ್ ಆಗುತ್ತೆ ಅವರಿಗೆ, ಮೆಮೊರೈಸ್ ಕೂಡ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಓಕೆನಾ? ಇದು ಗೊತ್ತಾಯ್ತು ನಿಮ್ಗೆ. ನೆಕ್ಸ್ಟ್ ಕೆಲವೊಮ್ಮೆ ಏನಾಗುತ್ತೆ, ಅವರು ಎಕ್ಸಾಮ್ ಅಲ್ಲಿ ಬರೀಲಿಕ್ಕೆ ಕೂರ್ತಾರೆ, ಎಕ್ಸಾಮ್ ಅಲ್ಲಿ ಇರ್ತಾರೆ, ಅಥವಾ ಯಾರಾದ್ರೂ ಪ್ರಶ್ನೆ ಮಾಡ್ತಾರೆ, ಅವಾಗ ಕೆಲವು ಮಕ್ಳು ಏನ್ ಮಾಡ್ತಾರೆ, ಕನ್ಫ್ಯೂಸ್ ಆಗ್ಬಿಡ್ತಾರೆ, ಏನಂತ ಗೊತ್ತಾಗೋದಿಲ್ಲ ಅವ್ರಿಗೆ. ಇನ್ನು ಎಕ್ಸಾಮ್ ಅಲ್ಲಿ ಇರುವಾಗ ಕೂಡ ಕೆಲವರು ಎಕ್ಸಾಮ್ ಅಲ್ಲಿ ಇದ್ದೇ ಇರ್ತಾರಲ್ವ, ಎಕ್ಸಾಮ್ ಅಲ್ಲಿ ಇರುವಾಗ ಕೂಡ ಏನಾಗುತ್ತೆ, ಎಕ್ಸಾಮ್ ಬರೀತಾ ಇರ್ಬೇಕಾದ್ರೆ ಅವ್ರು ಓದಿರ್ತಾರೆ, ಬಟ್ ಆ ಮೂಮೆಂಟ್ ಅಲ್ಲಿ ಪಾಪ ಅವ್ರಿಗೆ ನೆನಪಿಗೆ ಬರಲ್ಲ, ಅಯ್ಯೋ ದೇವ್ರು ಓದಿದ್ದೀನಪ್ಪ ಯಾವ್ದಂತ ಗೊತ್ತಾ ಗೊತ್ತೇ ಆಗ್ತಾ ಇಲ್ಲ, ಈ ಪರಿಸ್ಥಿತಿ ಕ್ರಿಯೇಟ್ ಆಗಿದೆ. ಆವಾಗ ಅವ್ರೆ ಅವರಿಗೆ ಒಂದು ಟೆಕ್ನಿಕ್ ಅನ್ನ ಕಲ್ಸ್ಕೊಡಿ, ಏನಂದ್ರೆ ಇಲ್ಲಿ ಸೂರ್ಯನ ಆ ಬೆರಳಿದೆ, ಇದು ಸೂರ್ಯನ ಬೆರಳು, ಓಕೆನಾ? ಈ ಬೆರಳು ಏನಿದೆ ಸೂರ್ಯನ ಉಂಗುರ ಬೆರಳೇನಿದೆ ಸೂರ್ಯನ ಬೆರಳು, ಆ ನಂತರ ಇದು ಶುಕ್ರನ ಬೆರಳು. ಸೂರ್ಯನ ಬೆರಳು ಮತ್ತೆ ಶುಕ್ರನ ಬೆರಳು ಟಚ್ ಮಾಡ್ಲಿಕ್ಕೆ ಹೇಳಿ, ಹೀಗೆ ಇಲ್ಲಿ ಪ್ರೆಸ್ ಮಾಡ್ಲಿಕ್ಕೆ ಹೇಳಿ, ಇಲ್ಲಿ ಕೊನೆಯ ಭಾಗದಲ್ಲಿ ಇದಕ್ಕೆ ಹೀಗೆ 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 ಪ್ರೆಸ್ ಮಾಡ್ಲಿಕ್ಕೆ ಹೇಳಿ. ಪ್ರೆಸ್ ಮಾಡ್ಲಿಕ್ಕೆ ಹೇಳಿದಾಗ ಏನಾಗುತ್ತೆ, ಅವ್ರಿಗೆ ಏನು ಓದಿದ್ದಾರೆ ಅಥವಾ ಆ ಮೂಮೆಂಟ್ ಅಲ್ಲಿ ಅವ್ರಿಗೆ ಏನು ಬರಿಬೇಕು ಅದು ಅವ್ರಿಗೆ ಏನಾಗುತ್ತೆ, ಮೆಮರೈಸ್ ಆಗುತ್ತೆ, ಕೂಡಲೇ ನೆನಪಿಗೆ ಬರುತ್ತೆ. ಏನೋ ಹೇಳ್ತಾರಲ್ವ, ಹೊಟ್ಟೆಯಲ್ಲಿದ್ದದ್ದು ಬಾಯಿಗೆ ಬಂತು ಅಂತ, ಹೊಟ್ಟೆಯಲ್ಲಿದೆಯಪ್ಪ ಏನಂತ ಗೊತ್ತಾಗ್ತಾನೆ ಇಲ್ಲ, ಆವಾಗ ಏನಾಗುತ್ತೆ ಕೂಡಲೇ ಅವ್ರಿಗೆ ನೆನಪಿಗೆ ಬರುತ್ತೆ, ಮತ್ತೆ ಅದನ್ನ ಬರೆಯುವಂತಹ ಒಂದು ಭಾಗ್ಯ ಕೂಡ ಕ್ರಿಯೇಟ್ ಆಗುತ್ತೆ. ಸೊ ಈ ಒಂದು ಮುದ್ರೆಯನ್ನ ಮಾಡ್ಲಿಕ್ಕೆ ಹೇಳಿ, ಈ ಮುದ್ರೆ ನೀವು ಕೂಡ ಮಾಡಿ ನೋಡ್ಬೋದು. ಈಗ ಏನಾದ್ರೂ ಒಂದು ವಿಷಯ ಮರ್ತೋಯ್ತು ನಿಮ್ಗೆ, ಆಕ್ಚುಲಿ ನಿಮ್ಗೆ ಗೊತ್ತಿದೆ, ಆದ್ರೂ ಕೂಡ ಯಾರ ಜೊತೆನೂ ಎಕ್ಸ್ಪ್ರೆಸ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಅಥವಾ ಅದನ್ನ ನೀವು ಹೊರಗೆ ಹಾಕ್ಲಿಕ್ಕೆ ಆಗ್ತಾ ಇಲ್ಲ, ಭಾವನೆಗಳನ್ನ ವ್ಯಕ್ತಪಡಿಸ್ಲಿಕ್ಕೆ ಆಗ್ತಾ ಇಲ್ಲ, ಅಥವಾ ಅದು ಏನಿದೆ ಅಂತ ನೆನಪಿಗೆ ಕೂಡ ಬರ್ತಾ ಇಲ್ಲ ಅಂದಾಗ ನೀವು ಈ ಮುದ್ರೆಯನ್ನ ಹಾಕಿದಾಗ ಈ ರೀತಿಯಾಗಿ, ರೈಟ್ ತಾನೆ, ಓಕೆನಾ? ಈ ರೀತಿಯಾಗಿ ಹಾಕಿದಾಗ ಏನಾಗುತ್ತೆ, ನಿಮ್ಮ ಹೊಟ್ಟೆ ಒಳಗಿದ್ದದೆಲ್ಲ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದ್ರೆ ಅದರ ಅರ್ಥ ಏನು, ಮೆಮೊರೈಸ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಗೊತ್ತಿದೆ ಬಟ್ ಬರ್ತಾನೆ ಇಲ್ಲ, ಅಥವಾ ಇದು ಅದನ್ನ ಮೆಮೊರೈಸ್ ಮಾಡಿಸುತ್ತೆ. ಅದನ್ನ ಇದನ್ನ ಮೆಮೊರಿ ಔಟ್ ಅಂತ ಕರೀತಾರೆ. ಇದು ಮೆಮೊರಿ ಇನ್ ಆಯ್ತು, ಇದು ಮೆಮೊರಿ ಔಟ್ ಆಯ್ತು. ಈಗ ಎರಡು ವಿಷಯಗಳು ಗೊತ್ತಾಯ್ತು ನಿಮ್ಗೆ, ಓಕೆನಾ? ಗೊತ್ತಾಯ್ತು ಅಂತ ಇಟ್ಕೊಳ್ತೇನೆ. ಆನಂತರ ನೆನ್ಪಿಟ್ಕೊಳ್ಳಿ, ನಿಮ್ಮ ಮಕ್ಕಳಿಗೆ ನಾನು ಹೇಳ್ತೀನಿ ಏನಂದ್ರೆ, ದಯವಿಟ್ಟು ಅವರನ್ನ ಬೇರೆಯವ್ರ ಜೊತೆ ಕಂಪ್ಯಾರಿಸಮ್ ಮಾಡಬೇಡಿ, ಓಕೆನಾ? ಬೇರೆಯವ್ರ ಜೊತೆ ಯಾರಾದ್ರೂ ಮಕ್ಕಳಿದ್ದಾರೆ, ಬೇರೆ ಮಕ್ಕಳು ಒಳ್ಳೆ ರೀತಿ ನೋಡಿ, ಅವರ ಒಂದು ಅವರನ್ನ ತೋರಿಸಿ ಮೋಟಿವೇಟ್ ಮಾಡ್ಲಿಕ್ಕೆ ನೋಡಿ ಬೇಕಾದ್ರೆ, ಬಟ್ ಕಂಪ್ಯಾರಿಸಮ್ ಮಾಡಬೇಡಿ. ನೀನ್ ನೋಡು, ಅವ್ನು ನೋಡಿ ಎಷ್ಟು ಚೆನ್ನಾಗಿ ಓದ್ತಾನೆ, ಅವ್ನು ಅಷ್ಟು ಮಾರ್ಕ್ ತರ್ತಾನೆ, ಅವ್ನು ಇಷ್ಟು ಮಾರ್ಕ್ ತರ್ತಾನೆ, ನೀನು ಪೀಡೆ, ನೀನು ದರಿದ್ರ, ನೀನು ತಿನ್ನೋದ್ರಲ್ಲಿ ಇರ್ತೀಯ, ನಿನ್ಗೆ ಅದಾಗಲ್ಲ, ನೀನು ಇದಾಗಲ್ಲ. ಸೊ ಈ ರೀತಿಯೆಲ್ಲ ನೀವು ಹೇಳಲಿಕ್ಕೆ ಹೋದಾಗ ಏನಾಗುತ್ತೆ, ಡೆಫಿನೆಟ್ಲಿ ಮಕ್ಕಳು ಡಿಪ್ರೆಷನ್ಗೆ ಹೊರಟೋಗ್ತಾರೆ. ಅವ್ರಿಗೆ ಏನಾಗುತ್ತೆ, ಕಲಿಯುವಂತ ಆ ಒಂದು ತೀವ್ರ ತರದ ಇಚ್ಛೆ ಏನುಂಟು ಅದು ಹೊರಟೋಗುತ್ತೆ, ಯಾವುದು ಬೇಡ ಅನ್ಸ್ಬಿಡ್ತದೆ. ಅದಕ್ಕೋಸ್ಕರ ಅವ್ರಿಗೆ ಅಂಥದ್ದನ್ನ ಹೇಳಲಿಕ್ಕೆ ಹೋಗ್ಬೇಡಿ, ಅವ್ರನ್ನ ಮೋಟಿವೇಟ್ ಮಾಡುವಂತ ಕೆಲಸ ಮಾಡಿ, ಬೇರೆಯವ್ರನ್ನ ತೋರಿಸಿ ಮೋಟಿವೇಟ್ ಮಾಡಿ ಪರವಾಗಿಲ್ಲ, ಅವ್ರನ್ನ ಅಂಡರ್ ಎಸ್ಟಿಮೇಟ್ ಮಾಡ್ಲಿಕ್ಕೆ ಡೆಫಿನೆಟ್ ಆಗಿ ಹೋಗ್ಬೇಡಿ, ತುಂಬಾ ಪ್ರಾಬ್ಲಮ್ ಆಗುತ್ತೆ. ಮಕ್ಕಳನ್ನ ಬಹಳ ಪ್ರೀತಿಸಿ, ಅವ್ರಿಗೆ ನಿಮ್ಮ ಆಶೀರ್ವಾದನ ಕೊಡಿ, ಅವ್ರನ್ನ ಅಪ್ಪಿಕೊಳ್ಳಿ, ಅವ್ರನ್ನ ಪ್ರೀತಿಸಿ, ಅವ್ರನ್ನ ಮುದ್ದಿಸಿ, ಅವ್ರಿಗೆ ತಲೆ ಮೇಲೆ ಕೈಯನ್ನ ಇಟ್ಟು ಅವ್ರಿಗೆ ಆಶೀರ್ವಾದ ಮಾಡಿ ತಂದೆ ತಾಯಿ ಅಂತ ಹೇಳ್ತೇನೆ. ಮಕ್ಕಳು ಬಹಳ ಚೆನ್ನಾಗಿರ್ತಾರೆ. ಮಕ್ಕಳಿಗೆ ಎಷ್ಟು ಪ್ರೀತಿ ಕೊಡ್ತೀರೋ ಅಷ್ಟು ಒಳ್ಳೆ ರೀತಿಯಲ್ಲಿ ನಿಮ್ಮ ಮಾತನ್ನ ಕೇಳಿಸ್ಕೊಳ್ಳಿಕ್ಕೆ ಅವ್ರು ಹಂಡ್ರೆಡ್ ಪರ್ಸೆಂಟ್ ರೆಡಿ ಇರ್ತಾರೆ. ಅವ್ರು ಯಾವತ್ತಿದ್ರೂ ಕೂಡ ಪ್ರೀತಿಯನ್ನ ಬಯಸ್ತಾರೆ. ಸೊ ಇದು ನಿಮಗೆ ಗೊತ್ತಿರಬೇಕು, ಯಾವುದೇ ಮೂಮೆಂಟ್ ಅಲ್ಲಿ ಕೂಡ ಒಂದ್ ವೇಳೆ ಕಡಿಮೆ ಮಾರ್ಕ್ ತಂದ್ರು ಕೂಡ ದಯವಿಟ್ಟು ಅವ್ರಿಗೆ ಏನ್ ಕೂಡ ಅನ್ನೋಕೆ ಹೋಗಬೇಡಿ, ಅವ್ರನ್ನ ಅಪ್ರಿಸಿಯೇಟ್ ಮಾಡಿ. ಎಷ್ಟೇ ಕಡಿಮೆ ಮಾರ್ಕ್ ಬಂದ ಅದು ಏನ್ ಬೇಕಾದ್ರೂ ಆಗ್ಲಿ, ಅವ್ರು ಫೇಲ್ಯೂರ್ ಆದ್ರೂ ಪರವಾಗಿಲ್ಲ, ನೀವು ಅಪ್ರಿಸಿಯೇಟ್ ಮಾಡಿ ಅಂತ ಹೇಳ್ತೇನೆ. ಮುಂದಿನ ದಿನಗಳಲ್ಲಿ ಅವರು ಒಳ್ಳೆ ಮಾರ್ಕನ್ನು ಪಡೆಯುವಂತಹ ಯೋಗ ಭಾಗ್ಯ ಹಂಡ್ರೆಡ್ ಪರ್ಸೆಂಟ್ ಕ್ರಿಯೇಟ್ ಆಗುತ್ತೆ. ಅದರ ಜೊತೆಗೆ ನಾನು ಇವತ್ತು ಹೇಳಿಕೊಟ್ಟಂತ ಈ ಟೆಕ್ನಿಕ್ಸ್ ಗಳನ್ನ ಫಾಲೋ ಮಾಡಿದಾಗ ಡೆಫಿನೆಟ್ ಆಗಿ ಲೈಫಲ್ಲಿ ಇವತ್ತಲ್ಲ ನಾಳೆ ಗೆಲ್ಲುವಂತ ಯೋಗ ಭಾಗ್ಯ ಅಂತೂ ಕ್ರಿಯೇಟ್ ಆಗುತ್ತೆ. ನೀವು ಹೆದರುವಂತ ಅವಶ್ಯಕತೆಗಳು ಖಂಡಿತ ಇಲ್ಲ. ಇನ್ನು ಆಹಾರ ಪದ್ಧತಿಯನ್ನು ತೆಗೆದುಕೊಂಡಾಗ ರಾತ್ರಿ ಹೊತ್ತು ಅವರಿಗೆ ದಯವಿಟ್ಟು ಯಾವುದೇ ಕಾರಣಕ್ಕೂ ನಾನ್ ವೆಜ್ ಆಗಲಿ ಅಥವಾ ಹೆವಿ ಫುಡ್ ಅನ್ನು ಕೊಡ್ಲಿಕ್ಕೆ ಹೋಗಬೇಡಿ ಅಂತ ಹೇಳ್ತೇನೆ. ಅದು ಎಕ್ಸಾಮ್ನ ದಿವ್ ದಿನಗಳಲ್ಲಿ ಅಲ್ವಾ, ಪರೀಕ್ಷೆ ಹತ್ತಿರ ಬರ್ತಾ ಉಂಟು, ಆ ಮೂಮೆಂಟ್ ಅಲ್ಲಿ ಅಟ್ಲೀಸ್ಟ್ ಒಂದು ಇಪ್ಪತ್ತು ದಿನ ಆದ್ರೂ ಕೂಡ ನಾನ್ ವೆಜ್ ಆಗಲಿ, ಪನ್ನೀರ್ನ ಐಟಮ್ ಆಗಲಿ, ತುಂಬಾ ಖಾರದ ವಸ್ತುಗಳನ್ನಾಗ್ಲಿ, ಖಾರದ ಯಾವುದೇ ಪದಾರ್ಥಗಳನ್ನು ತಿನ್ಲಿಕ್ಕೆ ಕೊಡಬೇಡಿ ಅಂತ ಹೇಳ್ತೇನೆ. ಸೊ ಅದು ಪ್ರಾಬ್ಲಮ್ ಆಗ್ಬೋದು ಅವ್ರಿಗೆ. ಯಾಕಂದ್ರೆ ಬೆಳಗಿನ ಹೊತ್ತು ಏನಾಗುತ್ತೆ, ಹೊಟ್ಟೆ ತುಂಬಾ ಭಾರವಾಗಿರ್ತದೆ, ಆಲಸ್ಯ ಜಾಸ್ತಿ ಆಗುತ್ತೆ, ಓದ್ಲಿಕ್ಕೆ ಆಗಲ್ಲ, ಮೆಮರೈಸ್ ಆಗಲ್ಲ, ಪ್ರಾಬ್ಲಮ್ ಆಗ್ಬೋದು. ಅದಕ್ಕೋಸ್ಕರ ಯಾರೆಲ್ಲ ಮಕ್ಕಳಿಗೆ ಎಕ್ಸಾಮ್ಗೆ ತಯಾರು ನಡೆಸ್ತಾ ಇದ್ದಾರೆ ಅವ್ರಿಗೆ ಸಂಜೆ ಏಳುವರೆ ಗಂಟೆಗಿಂತ ಏಳುವರೆ ಗಂಟೆಯಿಂದ ಮುಂಚೆನೆ ಅವ್ರಿಗೆ ಊಟ ಹಾಕಿ, ಆದಷ್ಟು ಏನ್ ಮಾಡಿ ಅಂದ್ರೆ ತರಕಾರಿಯನ್ನ ಬಳಸಿ ಲೈಟ್ ಫುಡ್ ಅನ್ನ ಕೊಡಿ ಅಂತ ಹೇಳ್ತೇನೆ.
ಅನ್ನ ಕಡಿಮೆ ಕೊಟ್ಟು ಚಪಾತಿಯನ್ನು ಅವ್ರಿಗೆ ಜಾಸ್ತಿ ಕೊಡ್ಬೋದು ಸಾಧ್ಯ ಆದ್ರೆ, ತಿನ್ನುವವರಿದ್ರೆ ಪರವಾಗಿಲ್ಲ, ಅದು ಬಹಳ ಫೇವರಬಲ್ ಆಗುತ್ತೆ. ಚಪಾತಿ ಅಲ್ಲಾದ್ರೆ ಅದು ನೀವು ರಾಗಿ ರೊಟ್ಟಿ ಕೊಡ್ತೀರಾ, ರಾಗಿ ಮುದ್ದೆ ಕೊಡ್ತೀರಾ, ಜೋಳ ರೊಟ್ಟಿ ಕೊಡ್ತೀರಾ, ನಿಮ್ಗೆ ಬಿಟ್ಟು, ಅಥವಾ ಅದನ್ನ ನೀವು ಕೊಡ್ತಾ ಕೂಡ ಏನಾಗುತ್ತೆ, ಅವ್ರಿಗೆ ಉಲ್ಲಾಸದಾಯಕವಾದ ಒಂದು ವಾತಾವರಣ ನಿರ್ಮಾಣ ಆಗ್ಲಿಕ್ಕೆ ಅದು ಸಹಾಯ ಹಂಡ್ರೆಡ್ ಪರ್ಸೆಂಟ್ ಮಾಡಿಯೇ ಮಾಡುತ್ತೆ. ಸೊ ಈ ವಿಚಾರ ಗೊತ್ತಾಯ್ತು. ರಾತ್ರಿ ಹೊತ್ತು ಯಾವುದೇ ಕಾರಣಕ್ಕೂ ಹಾಲು ಮತ್ತೆ ಮೊಸರನ್ನು ಕೊಡಬೇಡಿ. ಹಾಲು ಮೊಸರು ಏನಿದ್ರು ಕೂಡ ಮಧ್ಯಾಹ್ನದ ಹೊತ್ತಿಗೆ ಕೊಡಿ. ರಾತ್ರಿ ಹೊತ್ತು ಕೊಡ್ಲಿಕ್ಕೆ ಹೋದಾಗ ಮತ್ತೆ ಕೂಡ ಸಮಸ್ಯೆ ಕ್ರಿಯೇಟ್ ಆಗ್ಬೋದು ಅಂತ ಹೇಳ್ತೇನೆ. ದಯವಿಟ್ಟು ಇದನ್ನ ಈ ತಪ್ಪನ್ನ ಮಾಡ್ಲಿಕ್ಕೆ ಹೋಗ್ಬೇಡಿ ಅಂತ ಹೇಳ್ತೇನೆ, ಓಕೆನಾ? ಆನಂತರ ಏನ್ ಮಾಡಿ ಅಂದ್ರೆ ನೀವು ಬಹಳ ವಿಶೇಷವಾಗಿ ಆ ಒಂದು ಟೆಕ್ನಿಕ್ ಹೇಳಿಕೊಡ್ತೇನೆ. ಆ ಟೆಕ್ನಿಕ್ ಅನ್ನ ದಯವಿಟ್ಟು ಇಲ್ಲೊಂದು ಸ್ಲೋಗನ್ ಬರ್ತಿದ್ದೇನೆ, ಅಂಬಿಕಾ ಅನಾದಿ ನಿಧಾನ ಅಶ್ವರೂಢ ಅಪರಾಜಿತ. ಇದನ್ನ ಮಕ್ಕಳಿಗೆ ಹೇಳಿಕೊಡಿ, ಅವರಿಗೆ ಚಾಂಟ್ ಮಾಡ್ಲಿಕ್ಕೆ ಹೇಳಿ ಇದನ್ನ ಪ್ರತಿ ಬಾರಿ ಕೂಡ ಓದಕ್ಕೆ ಓದುವುದಕ್ಕಿಂತ ಮುಂಚೆ ಇದು ಬಹಳ ಫೇವರಬಲ್ ರಿಸಲ್ಟ್ ಕೊಡುತ್ತೆ. ಅಂಬಿಕಾ ಅನಾದಿ ನಿಧಾನ ಅಶ್ವರೂಢ ಅಪರಾಜಿತ ಕಲಿಯುವ ಮಕ್ಕಳಿಗೆ ಇದು ಬಹಳ ಫೇವರಬಲ್ ಆಗುತ್ತೆ. ಇನ್ನು ಬೇಕಾದ್ರೆ ನೀವು ಇದನ್ನ ಒಂದು ಗೋಲ್ಡನ್ ಕಲರ್ ಗೋಲ್ಡನ್ ಕಲರ್ ಅಲ್ಲಿ ಇದನ್ನ ಪ್ರಿಂಟ್ ಹಾಕಿಸಿ ನೀವು ಅದನ್ನ ಅವರ ಒಂದು ಸ್ಟಡಿ ಟೇಬಲ್ ಅಲ್ಲಿ ಇಡ್ಬೋದು. ಏನು ಇಲ್ಲ ಅಂದ್ರೆ ಒಂದು ಬರೇ ಒಂದು ಕಾಗದಲ್ಲಿ ಬ್ಲೂ ಕಲರ್ ಪೆನ್ ಅಲ್ಲಿ ಬಹಳ ಚಂದ ಮಾಡಿ ಬರೆದು ಅದನ್ನ ಅವರ ಒಂದು ಸ್ಟಡಿ ಟೇಬಲ್ ಅಲ್ಲಿ ಅವ್ರಿಗೆ ಎದುರುಗಡೆನೆ ಇದನ್ನ ಅಂಟಿಸಿ ಬಿಡ್ಬೋದು. ಇದು ಬಹಳ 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 ಫೇವರಬಲ್ ಆದ ಒಂದು ರಿಸಲ್ಟ್ ಅನ್ನ ಕೊಡುವಂಥದ್ದು ಮಕ್ಕಳಿಗೆ ಬೇಕಾಗಿ, ಎಜುಕೇಶನ್ಗೆ ಬೇಕಾಗಿ. ಅಂಬಿಕಾ ಅನಾದಿ ನಿಧಾನ ಅಶ್ವರೂಢ ಅಪರಾಜಿತ ಬಹಳ ಫೇವರಬಲ್ ಆಗುತ್ತೆ. ಇದನ್ನ ಯಾರು ಬೇಕಾದ್ರೂ ಮಾಡಿ ನೋಡಿ ಅಂತ ಹೇಳ್ತೇನೆ. ಒಂದು ಒಳ್ಳೆ ರಿಸಲ್ಟ್ ಅನ್ನ ಪಡೆಯುವಂತಹ ಯೋಗ ಭಾಗ್ಯ ನಿಮ್ಮ ಪಾಲಿಗೆ ಕ್ರಿಯೇಟ್ ಆಗುತ್ತೆ. ಕೊನೆಯದಾಗಿ ಏನ್ ಮಾಡಿ ಅಂದ್ರೆ ಒಂದು ಸಣ್ಣ ಪೇಪರ್ ತಗೊಳ್ಳಿ, ಒಂದು ಆ ಚಿಕ್ಕ ಒಂದು ಪೇಪರ್ ತಗೊಳ್ಳಿ, ಈ ರೀತಿಯಾಗಿ ಒಂದು ಪೇಪರ್ನ ತಗೊಳ್ಳಿ. ಅದರಲ್ಲಿ ನೀವು ಏನ್ ಬರಿ ಬರೀರಿ, ನನ್ನ ಮಗನಿಗೆ ಅಥವಾ ಮಗಳಿಗೆ ಈ ಪರೀಕ್ಷೆಯಲ್ಲಿ ಇಂತಿಷ್ಟು ಮಾರ್ಕ್, ಇಂತಿಷ್ಟು ಪರ್ಸೆಂಟೇಜ್ ಮಾರ್ಕ್ ಬಂದಿದೆ ಅಂತ ಬರ್ ಬರ್ದಿ ಬರ್ದಿಡಿ, ಓಕೆನಾ? ಇಂತಿಷ್ಟು ಇಲ್ಲಿ ನೋಡಿ ಕೊಟ್ಟಿದ್ದೇನೆ ಮಾರ್ಕ್ಸ್ ಅಲ್ವಾ. ಈಗ ಫಾರ್ ಎಕ್ಸಾಂಪಲ್ ಹೇಳ್ಬೇಕಾದ್ರೆ ನಿಮ್ಮ ಮಕ್ಕಳಿಗೆ ಎಲ್ಲೋ ಒಂದ್ ಕಡೆ ಫೋರ್ಟಿ ಪರ್ಸೆಂಟ್ ಬರ್ತದೆ ಅಂದಾಗ ಸಿಕ್ಸ್ಟಿ ಫೈವ್ ಪರ್ಸೆಂಟ್ ಬರಿಬೋದು, ಸಿಕ್ಸ್ಟಿ ಫೈವ್ ಪರ್ಸೆಂಟ್ ಬರ್ತದೆ ಅಂದಾಗ ಏಯ್ಟಿ ಫೈವ್ ಪರ್ಸೆಂಟ್ ಬರಿಬೋದು. ಈ ರೀತಿಯಾಗಿ ಏಯ್ಟಿ ಫೈವ್ ಪರ್ಸೆಂಟ್ ಅಂದಾಗ ninety nine percentage hundred percent ಬರಿಬೋದು, ಏನು ತೊಂದರೆ ಇಲ್ಲ ಅಲ್ವಾ. ಅದೇ ಫೋರ್ಟಿ ಪರ್ಸೆಂಟ್ ಪಡೆಯುವಂತ ಮಕ್ಕಳಿಗೆ ನೀವು ಡೈರೆಕ್ಟ್ ಆಗಿ ಹಂಡ್ರೆಡ್ ಪರ್ಸೆಂಟ್ ಅಂತ ಬರೆದಾಗ ಮೇ ಬಿ ಸಮಸ್ಯೆ ಆಗ್ಬೋದು, ಅದು ಅಷ್ಟು ಸುಲಭ ಮ್ಯಾನಿಫೆಸ್ಟೇಷನ್ ಆಗ್ಲಿಕ್ಕಿಲ್ಲ. ಸೊ ಬಟ್ ನೀವು ಇದನ್ನ ಬರೀರಿ ಅಂತ ಹೇಳ್ತೇನೆ, ನನ್ನ ಮಗನಿಗೆ ಅಥವಾ ಮಗಳಿಗೆ ಈ ಪರೀಕ್ಷೆಯಲ್ಲಿ ಇಂತಿಷ್ಟು ಪರ್ಸೆಂಟೇಜ್ ಮಾರ್ಕ್ ಬಂದಿದೆ, ಧನ್ಯವಾದಗಳು ಯೂನಿವರ್ಸ್ಗೆ ಅಂತ ಕೆಳಗಡೆ ಬರೆದು ಅದನ್ನ ಏನ್ ಮಾಡಬೇಕು, ನಿಮ್ಮ ಮನೆಯ ಪಶ್ಚಿಮದ ಭಾಗದ ಗೋಡೆಯಲ್ಲಿ ಅದನ್ನು ಅಂಟಿಸಿಬಿಡಿ, ಓಕೆನಾ? ಈಗ ಪ್ರಶ್ನೆ ಏನಿರ್ತದೆ ಸರ್, ಪಶ್ಚಿಮದ ಭಾಗದಲ್ಲಿ ಟಾಯ್ಲೆಟ್ ಇದೆ, ಏನ್ ಮಾಡ, ಪರವಾಗಿಲ್ಲ, ಟಾಯ್ಲೆಟ್ ಇದ್ರೆ ಅದು ಒಳಗೆ ಆಯ್ತು, ಟಾಯ್ಲೆಟ್ನ ಹೊರಗಿನ ಗೋಡೆ ಏನಿದೆ ಅಲ್ಲಿ ಅಂಟಿಸಿಬಿಡಿ ಅಂತ ಹೇಳ್ತೇನೆ. ಖಂಡಿತ ಇದು ನಿಮ್ಗೆ ಏನಾಗುತ್ತೆ, ಮ್ಯಾನಿಫೆಸ್ಟೇಷನ್ ಆಗ್ಲಿಕ್ಕೆ ಇದು ಬಹಳ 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 ಫೇವರ್ ಆಫ್ the result ಕೊಡುತ್ತೆ. ಇದನ್ನ ಬಹಳಷ್ಟು ಬದಿಗೆ ಇದನ್ನ ಟೆಕ್ನಿಕ್ ಅನ್ನು ಹೇಳಿಕೊಟ್ಟಿದ್ದೇವೆ, ಆ ತುಂಬಾ ಸಮಯದಿಂದ ಹೇಳಿಕೊಡ್ತಾ ಇದ್ದೇವೆ, ತುಂಬಾ ಜನ ಇದನ್ನ ಫಾಲೋ ಮಾಡ್ತಾ ಇದ್ದಾರೆ, ಅವರೆಲ್ಲ ಇಚ್ಛೆಗಳು ಕೂಡ ಅಲ್ಲಿ ಪೂರೈಕೆ ಆಗ್ತಾ ಉಂಟು. ಬಹಳ ಫೇವರಬಲ್ ಆಗುತ್ತೆ. ಯಾರು ಕೂಡ ಇದನ್ನ ಮಾಡ್ಕೊಳ್ಬೋದು. ನನ್ನ ಮಗನಿಗೆ ಅಥವಾ ಮಗಳಿಗೆ ಈ ಪರೀಕ್ಷೆಯಲ್ಲಿ ಇಂತಿಷ್ಟು ಪರ್ಸೆಂಟೇಜ್ ಮಾರ್ಕ್ ಬಂದಿದೆ, ಧನ್ಯವಾದಗಳು ಯೂನಿವರ್ಸ್ಗೆ ಅಂತ ಹೇಳಿ ಇದನ್ನ ಬರೆದಿಡ್ಲಿಕ್ಕೆ ಪ್ರಯತ್ನ ಮಾಡಿ. ಆನಂತರ ಅದನ್ನ ಪಶ್ಚಿಮ ದಿಕ್ಕಿಗೆ ಅಂಟಿಸ್ಲಿಕ್ಕೆ ಪ್ರಯತ್ನ ಮಾಡಿ ಅಂತ ಹೇಳಿ ನೋಡಿ, ನಿಮ್ಮ ಮಕ್ಕಳು ಲೈಫಲ್ಲಿ ಬಹಳ ಒಳ್ಳೆ ರೀತಿಯಲ್ಲಿ ಅಚೀವ್ಮೆಂಟ್ ಮಾಡುವಂತ ಅಥವಾ ನೀವು ಬರ್ದಷ್ಟೇ ಮಾರ್ಕ್ಸ್ ಕೂಡ ಅವರಿಗೆ ಬರುವಂತಹ ಯೋಗ ಭಾಗ್ಯ ಹಂಡ್ರೆಡ್ ಪರ್ಸೆಂಟ್ ಕ್ರಿಯೇಟ್ ಆಗುತ್ತೆ, ಓಕೆನಾ? ಹಾಗಾದ್ರೆ ಗೊತ್ತಾಯ್ತು ಅಂತ ಇಟ್ಕೊಳ್ತೀನಪ್ಪ. ಯಾರೆಲ್ಲ ಇದುವರೆಗೆ ನಮ್ಮ ವಿಡಿಯೋವನ್ನ ಸ್ಕಿಪ್ ಮಾಡದೆ ನೋಡಿದಿರ ಅವ್ರಿಗೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ ಇನ್ನು ಕೊನೆಗೊಮ್ಮೆ ಹೇಳ್ತಾ ಇದ್ದೀನಿ, ದಯವಿಟ್ಟು ನಮ್ಮ ವಿಡಿಯೋ, ನಮ್ಮ ಒಂದು Aradhya Astro YouTube channel ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೇನೆ. ಅದರ ಜೊತೆಗೆ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಅದರ ಜೊತೆಗೆ ಒಂದಷ್ಟು ಜನರ ಜೊತೆಗೆ ಈ ವಿಡಿಯೋವನ್ನು ಹಂಚಿಕೊಳ್ಳಿ ಅಂತ ಹೇಳ್ತೇನೆ. ಬಹಳ ಫೇವರಬಲ್ ಆಗುತ್ತೆ. ಮುಂದಿನ ದಿನಗಳಲ್ಲಿ ಅಂದ್ರೆ ಮುಂದಿನ ದಿನಗಳಲ್ಲಿ ಒಂದು ಆಸಕ್ತಿದಾಯಕವಾದ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೇನೆ. ಈಗ ಎಲ್ಲರಿಗೂ ಕೂಡ ನಮಸ್ತೆ, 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 ಬಾಯ್.